ಎಸ್ ದೇವರಾಜ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ. ಎಸ್, ಇನ್ನು ಏನು ರಾಜ್ಯದಲ್ಲಿ ತುಂಬಾ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ, ಮಠದ ವಿಚಾರವನ್ನ ಬಿಟ್ಟು ಯಾಕೆ ರಾಜಕೀಯದತ್ತ ಸ್ವಾಮೀಜಿಗಳು ತಲೆ ಹಾಕ್ತಾ ಇದ್ದಾರೆ ಅನ್ನುವಂಥ ವಿಚಾರ, ಈ ಕುರಿತಾಗಿ ನೀವೇನ್ ಹೇಳ್ತೀರಾ ಸರ್? ಎಸ್ ಸರ್, ನಿಮ್ಮ ಧ್ವನಿ ಕೇಳಿಸ್ತಾ ಇಲ್ಲ ಸರ್.
ಸ್ವಾಮಿಗಳು ತಮ್ಮ ಕೆಲಸನ ತಾವು ಮಾಡಬೇಕು, ಅದನ್ನ ಬಿಟ್ಟು ರಾಜಕೀಯನ ಮಾಡಬಾರ್ದು.
ಎಸ್, ಅವರ ಧ್ವನಿ ಸರಿಯಾಗಿ ಕೇಳಿಸ್ತಾ ಇರ್ಲಿಲ್ಲ, ಮತ್ತೆ ಅವರನ್ನ ಸಂಪರ್ಕಿಸುವಕ್ಕೆ ಪ್ರಯತ್ನ ಮಾಡೋಣ. ಪ್ರಯತ್ನ ಮಾಡಿ ಏನ್ ಈ ವಿಚಾರ ಇದೆ, ಇದ್ರ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಕುರಿತು ಕೂಡ ಚರ್ಚೆಯನ್ನ ಮಾಡೋಣ. ಎಸ್, ಇನ್ನು ಏನು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಇರಬೇಕಾದಂತ ಸ್ವಾಮೀಜಿಗಳು ಯಾಕೆ ಇತ್ತೀಚೆಗೆ ರಾಜಕೀಯದತ್ತ ತುಂಬಾ ಒಲವನ್ನ ತೋರಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇನ್ನು ನಾರಾಯಣ್ ಸರ್ ನನ್ನೊಟ್ಟಿಗೆ ಮಾತನಾಡ್ತಾ ಹೇಳಿದ್ರು, ಏನು ಯೋಗಿ ಆದಿತ್ಯನಾಥ್ ಮಾದರಿಯಲ್ಲಿ ಇವರು ಏನಾದ್ರೂ ರಾಜಕೀಯಕ್ಕೆ ಬರ್ತಾರೆ ಏನೋ ಗೊತ್ತಿಲ್ಲ, ಅವ್ರು ಬಂದ್ರು ಕೂಡ ತಮ್ಮ ಮಠದ ಜವಾಬ್ದಾರಿಗಳೇನಿದೆ ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತವ್ರು ಕೊಟ್ಬಿಟ್ಟು ರಾಜಕೀಯದತ್ತನೇ ಪೂರ್ತಿ ಬಂದ್ಬಿಡ್ಲಿ. ಯಾಕೆ ಈ ರೀತಿಯಾಗಿ ರಾಜಕೀಯ ಮಾಡಬೇಕು? ಇವ್ರು ಏನ್ ಹೇಳಕ್ ಹೊರಟಿದ್ದಾರೆ ಸಮಾಜಕ್ಕೆ? ಯಾಕಂದ್ರೆ ಆ ಒಂದು ಧರ್ಮದ ಅಥವಾ ಒಂದು ಜಾತಿಯ ಸ್ವಾಮೀಜಿ ಇಂಥವ್ರಿಗೆ ನೀವು ಓಟ್ ಹಾಕಿ, ನಮ್ಮ ಒಕ್ಕಲಿಗ ಸ್ವಾಮೀಜಿ ಇಂಥವ್ರಿಗೆ ಓಟ್ ಹಾಕಿ, ಲಿಂಗಾಯತರ ಸ್ವಾಮೀಜಿ ನಾವು ಇಂಥವ್ರಿಗೆ ನೀವು ಓಟ್ ಹಾಕಿ, ಅಥವಾ ಇಂಥವ್ರನ್ನ ನೀವು ಸಿ ಎಂ ಮಾಡ್ಬೇಕು ಅನ್ನುವಂತಹ ಹೇಳಿಕೆಗಳು, ಅಥವಾ ಇಂಥವ್ರನ್ನ ನೀವು ಗೆಲ್ಸಿ ಅನ್ನುವಂತ ಹೇಳಿಕೆಗಳೇನಾದ್ರೂ ಇತ್ತು ಅಂದ್ರೆ ನಮ್ ಕ ನಮ್ ಜಾತಿಯವ್ರನ್ನ ಸಿ ಎಂ ಮಾಡಿ ಅಂತ ಹೇಳಿಕೆಗಳನ್ನ ನೀವು ಕೊಡ್ತಾ ಹೋದ್ರೆ ಅಲ್ಪಸಂಖ್ಯಾತರು ಏನ್ ಮಾಡ್ತಾರೆ? ಅವ್ರು ಯಾವ ಸ್ವಾಮೀಜಿ ಕರ್ಕೊಂಬಂದ್ ಹೇಳಿಸ್ತಾರೆ ಅಲ್ವಾ? ಅಲ್ಪಸಂಖ್ಯಾತರು ಇರ್ತಾರೆ, ಅವ್ರ ಸ್ವಾಮೀಜಿಗಳು ಬಂದ್ಬಿಟ್ಟು ನಮ್ಮವರು ಕೂಡ ನಮ್ಮ ಏನು ಅಲ್ಪಸಂಖ್ಯಾತರಿದ್ದಾರೆ ಇವ್ರನ್ನೂ ಕೂಡ ನೀವು ಸಿ ಎಂ ಮಾಡಿ ಅಂತ ಹೇಳಿದ್ರೆ ಯಾರು ಕೇಳ್ತಾರೆ? ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇರ್ಬೇಕಾದಂತ ಸ್ವಾಮೀಜಿಗಳು ಈ ಹೇಳಿಕೆಗಳನ್ನ ಕೊಡೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಾವು ಚರ್ಚೆ ಮಾಡ್ತಾ ಇರುವಂತ ವಿಚಾರ. ಎಸ್, ಇನ್ನು ರಾಜ್ಯ ರಾಜಕೀಯದಲ್ಲಿ ಯಾಕೆ ಮೂಗನ್ನ ತೋರಿಸ್ಬೇಕು ಇವರು? ನೀವು ಒಂದು ಲೀಡರ್ಗೆ ಸಪೋರ್ಟ್ ಮಾಡಿ ಅಂತ ಜನರಿಗೆ ಯಾಕೆ ಹೇಳಬೇಕು?
ಎಸ್, ಇನ್ನು ಏನು ಈ ವಿಚಾರಕ್ಕೆ ಕುರಿತಾದಂತೆ ನನ್ನೊಟ್ಟಿಗೆ ಚರ್ಚೆಯನ್ನ ಮಾಡೋದಕ್ಕೆ ಕಾಂಗ್ರೆಸ್ ಮುಖಂಡರಾಗಿರುವಂತಹ ದೇವರಾಜ್ ಅವರಿದ್ದಾರೆ. ಎಸ್ ದೇವರಾಜ್ ಸರ್, ನಾನು ಆಗ್ಲೇ ನಿಮಗೆ ಕೇಳದಂತೆ ಏನು ರಾಜ್ಯ ರಾಜಕೀಯದಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿರ್ಬೇಕಾದಂತ ಸ್ವಾಮೀಜಿಗಳು ಯಾಕೆ ಮೂಗನ್ನ ತೋರಿಸ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸುತ್ತೆ? ಈ ವಿಚಾರ ಕುರಿತು ಕುರಿತು ನೀವೇನ್ ಹೇಳ್ತೀರಾ ಸರ್?
ಹ್ಮ್, ಖಂಡಿತ ಮೇಡಮ್.
ಹ್ಮ್
ಒಬ್ಬ ಮಠಾಧೀಶರು ಅಥವಾ ಸ್ವಾಮಿಗಳಾದಂತವ್ರು ತಮ್ಮ ಕೆಲಸವನ್ನ ಮಾಡ್ಬೇಕು.
ಹ್ಮ್ ಹ್ಮ್
ಸಮಾಜ ಸೇವೆ ಅನ್ನೋದು ಏನೋ ಒಂದು ಕಾವ್ಯ ಹಾಕೊಂಡಿರ್ತಾರೆ, ಅವರಿಗೆ ರಾಜಕೀಯ ವಿಚಾರ ಅಲ್ಲ, ಯಾಕಂದ್ರೆ ಅವ್ರಿಗೆ ಅವಶ್ಯಕತೆನೂ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ರಾಜಕಾರಣಿಗಳು ಧರ್ಮದ ವಿಚಾರದಲ್ಲಿ ಇದು ಮಾಡಬಾರ್ದು, ಧರ್ಮದ ವಿಚಾರವನ್ನ ನೋಡುವಂತ ಸ್ವಾಮಿಗಳು ರಾಜಕೀಯದಲ್ಲಿ ತಲೆ ಹಾಕ್ಬಾರ್ದು ಅಂತ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಹ್ಮ್ ಎಸ್, ಅಲ್ಲ ಯಾಕೆ ಇವ್ರುಗಳು ಪೂರ್ತಿಯಾಗಿ ರಾಜಕೀಯದತ್ತ ಒಲವಿದ್ರೆ ರಾಜಕೀಯಕ್ಕೆ ಬಂದ್ಬಿಡ್ಲಿ ಅಲ್ವಾ? ಆ, ಯಾಕಂದ್ರೆ ಕಾವಿಯನ್ನ ತೊಟ್ಟು ಜನರಿಗೆ ಒಂದು ಇನ್ಫ್ಲೂಯೆನ್ಸ್ ಮಾಡುವಂತ ಕೆಲಸವನ್ನ ಯಾಕೆ ಮಾಡ್ತಾರೆ ಅನ್ಸುತ್ತೆ?
ಖಂಡಿತ ಮೇಡಮ್. ಅವರು ಇಲ್ಲ ಮೇಡಮ್, ಸ್ವಾಮಿಗಳು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ಚಂದ್ರಶೇಖರ್ ಸ್ವಾಮಿಗಳು ನಮಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವರಿಗೆ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವ್ರ ಮೇಲೆ ತುಂಬಾ ಒಲವಿದ್ರೆ
ಇಲ್ಲ ಇಲ್ಲ, ನಾವು ಚಂದ್ರಶೇಖರ್ ಸ್ವಾಮೀಜಿ ಒಬ್ಬರ ಹೇಳಿಕೆಯನ್ನ ಹೇಳ್ತಾ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡ್ತಾ ಇಲ್ಲ. ಯಾಕಂದ್ರೆ ಈ ಹಿಂದೆನೂ ಕೂಡ ಬೇಕ್ ತುಂಬಾ ಜನ ಸ್ವಾಮೀಜಿಗಳು ಇದೇ ರೀತಿಯಾಗಿ ಹೇಳಿಕೆಗಳನ್ನ ಕೊಟ್ಟಿರೋದಿದೆ, ಎಲೆಕ್ಷನ್ ಗಳಿಗೆ ನಿಂತಿರೋದಿದೆ, ಕೊನೆ ಕ್ಷಣದಲ್ಲಿ ಅವ್ರ ಎಲೆಕ್ಷನ್ ಇಂದ ಹಿಂದೆ ಸರ್ದಿರೋದು ಕೂಡ ಇದೆ ಅಲ್ವಾ?
ಓಕೆ. ಹಾ ಹಾ
ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾಕಂದ್ರೆ ಈಗ ತುಂಬಾ ಜನ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ನಮ್ಮ ಲಿಂಗಾಯತರನ್ನ ಕೂಡ ಸಿಎಂ ಮಾಡಿ ಅನ್ನುವಂತ ಹೇಳಿಕೆಗಳು, ಒಕ್ಕಲಿಗರನ್ನ ಸಿಎಂ ಮಾಡಿ ಅನ್ನುವಂತ ಹೇಳಿಕೆ, ಈ ರೀತಿಯಾಗಿ ಹೇಳಿಕೆ ಕೊಡೋದು ಅಥವಾ ಜಾತಿಯನ್ನ ರಾಜಕೀಯದಲ್ಲಿ ಮಠದವರು ತೋರ್ಸೋದು ಎಷ್ಟು ಮಟ್ಟಿಗೆ ಸರಿ, ಸ್ವಾಮೀಜಿಗಳು ಅದನ್ನ ತೋರ್ಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಮ್ಮ ಚರ್ಚೆ.
ಓಕೆ ಓಕೆ. ಇದು ತಪ್ಪು ಮ್ಯಾಮ್, ಸರಿ ಅಂತ ಯಾರು ಹೇಳಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಮಠಾಧೀಶನಾದವನಿಗೆ ಅವನಿಗೆ ಆದಂತ ಒಂದು ಕರ್ತವ್ಯ ಇರುತ್ತೆ, ಅವನದೇ ಆದಂತ ಒಂದು ಬಳಗ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಗ- ಭಾಗದ ಜನರನ್ನ ಸುಧಾರಿಸೋ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಅದನ್ನ ಬಿಟ್ಟು ನಾವು ನೋಡ್ತಾ ಇದ್ದೀವಿ ಇತ್ತೀಚೆಗೆ ಎಷ್ಟೋ ಮಠಾಧೀಶರು ಅನೈತಿಕ ಚಟುವಟಿಕೆಗಳನ್ನು ಮಾಡೋದು ನೋಡಿ.
ಹೌದು
ಇಂಥ ರಾಜಕೀಯದ ತೆವಲು ಅವರಿಗೆ ಇರ್ಲೇಬಾರ್ದು.
ಹ್ಮ್ ಹ್ಮ್
ಯಾವುದೇ ಸ್ವಾಮಿಗಳಾಯ್ತು, ಅವರು ಏನೋ ನಾನ್ ರಾಜಕೀಯಕ್ಕೆ ಬರ್ತೀನಿ, ಇನ್ನೊಂದ್ ಮಾಡ್ತೀನಿ, ಇನ್ಫ್ಲೂಯೆನ್ಸ್ ಮಾಡ್ತೀನಿ, ಅದು ಒಳ್ಳೇದಲ್ಲ ಮೇಡಮ್.
ಹೌದು
ಯಾಕಂದ್ರೆ ಅವ್ರ ಮೇಲೆ ಜನರಿಗೆ ಒಂದು ಭಕ್ತಿ ಅನ್ನೋದು ಇರುತ್ತೆ, ಅವ್ರನ್ನ ಕಂಡ್ರೆ ಒಂದು ಗೌರವ ಅನ್ನೋದು ಇರುತ್ತೆ. ರಾಜಕೀಯಕ್ಕೆ ಬಂದ್ಮೇಲೆ ಅವಾಗ ಒಳ್ಳೇದು ಕೆಟ್ಟದ್ದು ಸ್ವೀಕರಿಸ್ಬೇಕಾಗುತ್ತೆ. ಜನ ಬೈದು ಬೈತಾರೆ ಕೆಲಸ ಮಾಡಿಲ್ಲ ಅಂದ್ರೆ.
ಹೌದು ಹೌದು ಹೌದು
ಅವ್ರು ಅಷ್ಟು ಅವಾಗ ಬೈದಾಗ ಆ ಬೈಗಳ ಆ ವ್ಯಕ್ತಿಗೆ ತಲುಪಲ್ಲ, ಆ ಮಠಾಧೀಶನಿಗೆ ತಲುಪಲ್ಲ, ಆ ಪೀಠಕ್ಕೆ ತಲುಪುತ್ತೆ.
ಹ್ಮ್ ಹ್ಮ್ ಹೌದು, ಯಾಕಂದ್ರೆ ನಾವು ಅವ್ರನ್ನ ಪೂಜ್ಯ ಸ್ಥಾನದಿಂದ ನೋಡ್ತೀವಿ ಅಂತ ಹೇಳಿದ್ರೆ ಯಾವ ಒಬ್ರನ್ನೊಬ್ರು ಕಾಲೆಳ್ಕೊಳ್ಳುವಂತ ರಾಜಕೀಯ ಯಾಕೆ ಬೇಕು ಅಂತ.
ಅದೇ ಮೇಡಮ್, ಈಗ ತನ್ನ ವೈಯಕ್ತಿಕ ವಿಚಾರಕ್ಕೆ ಏನೋ ಮಾಡಕ್ ಹೋದ್ರೆ, ತನ್ನ ವೈಯಕ್ತಿಕ ವಿಚಾರ ನೋಡ್ಕೊಂತ ಹೋದ್ರೆ ಆ ಪೀಠಕ್ಕೆ ಅಗೌರವ ತೋರ್ದಂಗ ಆಗುತ್ತಲ್ಲ.
ಹೌದು.
ಜನ ಅವ್ರಿಗೆ ಬೈದಾಗ ಆ ಪೀಠಕ್ಕೆ ಬೈದಂಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದಂತ ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ಯಾರೋ ಒಂದಿಷ್ಟು ಸೇವೆಗಳು ಮಾಡ್ಕೊಂಡು ಆ ಪೀಠಕ್ಕೊಂದು ಗೌರವ ತಂದಿರ್ತಾರಲ್ಲ, ಅದಕ್ಕೆ ನಾವು ಕಳಂಕ ಅಂಟಿಸ್ದಂಗೆ ಮೇಡಮ್.
ಹೌದು. ಹ್ಮ್ ಯಾಕೆ ಒಲವನ್ನ ತೋರಿಸ್ತಾ ಇದ್ದಾರೆ ರಾಜಕೀಯದತ್ತ ಅನ್ಸುತ್ತೆ ನಿಮಗೆ ಸ್ವಾಮೀಜಿಗಳು?
ಏನು ವೈಯಕ್ತಿಕ ಲಾಭ ಇರ್ಬೋದೇನೋ, ಅವ್ರಿಗೆ ಫಂಡ್ ಬರುತ್ತನ್ನೋ ಕಾರಣಕ್ಕೋ ಇನ್ನೊಂದು ಏನೋ ಕಾರಣಕ್ಕೆ ಇರ್ಬೋದು ಮೇಡಮ್.
ಹ್ಮ್ ಹ್ಮ್ ಹ್ಮ್
ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕೆ ನಮಗ್ ದುಡ್ಡು ಕೊಡ್ತಾರೆ, ನಾಳೆ ಮಠ ಕಟ್ಸೋಕೆ ಏನೋ ಮಾಡ್ತಾರೆ ಅನ್ನೋ ಕಾರಣನೂ ಇರ್ಬೋದು.
ಹ್ಮ್ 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 ಹ್ಮ್
ಯಾಕಂದ್ರೆ ಸಮುದಾಯದ ಮೇಲೆ ಅಷ್ಟೊಂದು ಗೌರವ ಇದ್ರೆ ಸಮುದಾಯದ ಚಿಕ್ಕ ನಾಯಕರನ್ನ ಅವ್ರು ಬೆಳೆಸ್ತಿದ್ರಲ್ಲ, ಚಿಕ್ಕ ಪುಟ್ಟ ನಾಯಕರಿಗೆ ಇಂಥವ್ರಿಗೆ ಟಿಕೆಟ್ ಕೊಡಿಯಪ್ಪ, ಇವ್ರು ಸಮುದಾಯದ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡಿದ್ದಾರೆ, ಇಂಥವ್ರನ್ನ ಬೆಳೆಸಿ, ಇವ್ರು ಪಕ್ಷೇತರವಾಗಿ ನಿಂತಿದ್ದಾರೆ ನಮ್ಮ ಸಮುದಾಯದವರು, ಇವ್ರನ್ನ ಬೆಳೆಸಿ ಅಂತ ಯಾವತ್ತೂ ಕರೆ ಕೊಟ್ಟಿದ್ದ ಯಾವ ಮಠಾಧೀಶರನ್ನ ನಾವು ನೋಡಿಲ್ಲ.
ಹೌದು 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 ಹೌದು. ಅಲ್ಲ, ಜಾತಿ ಧರ್ಮಗಳನ್ನ ಬಿಟ್ಟು ಮಠಗಳಿರುತ್ತೆ, ಆದ್ರೆ ಇಲ್ಲಿ ಯಾಕೆ ಜಾತಿ ಧರ್ಮವನ್ನ ತೋರಿಸಲಾಗ್ತಿದೆ ಅಂತ?
ಬರೀ ಬೆಳೆದಿರೋ ನಾಯಕರನ್ನ ಬಾಲ ಹಿಡಿದವರು ಹೊರತು. ಹೌದು, ಅದೇ ಮೇಡಮ್, ಬೆಳೆದಿರೋ ನಾಯಕರ ಬಾಲ ಹಿಡಿಯೋ ಸ್ವಾಮಿಗಳನ್ನೇ ತುಂಬಾ ಆಗಿದ್ದಾರೆ.
ಹ್ಮ್ ಹ್ಮ್
ತಮ್ಮ ಜಾತಿಯವರು ಬೆಳೆದ್ಬಿಟ್ಟವ್ರೆ, ಇಂಥವ್ರು ನಾವು ಬಾಲ ಹಿಡಿದ್ರೆ ನಾಳೆ ನಮಗ್ ವೈಯಕ್ತಿಕ ಲಾಭ ಆಗುತ್ತೆ ಅನ್ನೋ ಕಾರಣ.
ಹ್ಮ್ ಹ್ಮ್ ಹ್ಮ್. ಎಸ್, ಇನ್ನು ಏನು ಈಗ ಒಂದಷ್ಟು ವಿಚಾರಗಳು ಬಹಳ ಚರ್ಚೆಯಲ್ಲಿರೋದು ಅಂತ ಅಂದ್ರೆ, ಈಗ ನೀವು ಆಗ್ಲೇ ಹೇಳ್ದಂಗೆ ಚಂದ್ರಶೇಖರ್ ಸ್ವಾಮೀಜಿಗಳು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನಮ್ಗೆ, ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗಬೇಕು ಅಂತ ಯಾವ ಅರ್ಥದಲ್ಲಿ ಹೇಳಿರ್ಬೋದು ಅಂತ ನಿಮಗ್ ಅನ್ಸುತ್ತೆ?
ಹೌದು ಮೇಡಮ್, ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅನ್ನೋಕ್ಕಿಂತ ಅವ್ರು ಹೇಳಬಾರ್ದಿತ್ತು. ಯಾಕಂದ್ರೆ ಅವರಿಗೆ ಅವರ ಮೇಲೆ ಅಷ್ಟೊಂದು ಗೌರವ ಇದ್ದಿದ್ರೆ ಕಳೆದ ಚುನಾವಣೆಯಲ್ಲಿ ಅವರ ಸಹೋದರ ಸೋತರು. ನಾನೊಬ್ಬ ಕಾಂಗ್ರೆಸ್ಸಿಗನಾಗಿ ನಾನು ಹೇಳ್ತೀನಿ, ಅವರೊಬ್ಬ ದೊಡ್ಡ ನಾಯಕ, ಕರ್ನಾಟಕದ ಪರವಾಗಿ ಯಾವ ಸಂಸದರು ಧ್ವನಿ ಎತ್ತದ ಸಮಯದಲ್ಲಿ ಧ್ವನಿ ಎತ್ತಿದವರು ಡಿ ಕೆ ಸುರೇಶ್.
ಹ್ಮ್ ಹ್ಮ್
ಅವರನ್ನ ಬೆಂಬಲಿಸಿ ಸ್ವಾಮಿಗಳು ಅವತ್ತೊಂದು ಹೇಳಿಕೆ ಕೊಟ್ಟಿದ್ರೆ ಇವತ್ತಿನ ಹೇಳಿಕೆಯನ್ನ ನಾನು ಬೆಂಬಲಿಸ್ತಿದ್ದೆ.
ಹ್ಮ್ ಹ್ಮ್
ಯಾಕಂದ್ರೆ ಅಂತ ನಾಯಕನನ್ನ ಎಲೆಕ್ಷನ್ ನಿಂತ ಸಮಯದಲ್ಲಿ ಬೆಂಬಲಿಸದೆ ಇವತ್ತು ಬಂದು ಡಿ ಕೆ ಶಿವಕುಮಾರ್ ಅಂದ್ರೆ ಅವರ ಕೈ ಬಲಪಡಿಸ್ಬೋದಿತ್ತಲ್ಲ, ಅವ್ರ ಬಲಗೈ ಇದ್ದಂಗೆ ಅವ್ರ ಸಹೋದರ.
ಹ್ಮ್ ಹ್ಮ್
ಕಾಂಗ್ರೆಸ್ಸಿಗನಾಗಿ ನಮ್ಗೆ ಹೆಮ್ಮೆ ಇದೆ ಡಿ ಕೆ ಸುರೇಶ್ ಅಂತ ನಾಯಕರು ನಮ್ಮ ಪಕ್ಷದಲ್ಲಿದ್ದಾರೆ ಅನ್ನೋದಕ್ಕೆ.
ಹ್ಮ್ ಹ್ಮ್
ಅಂತವ್ರನ್ನ ಬೆಂಬಲಿಸಿ ಸ್ವಾಮಿಗಳು ಅವತ್ತು ಹೇಳಿಕೆ ಕೊಟ್ಟಿದ್ರೆ ಇವತ್ತಿನ ಹೇಳಿಕೆಯನ್ನ ನಾನು ಬೆಂಬಲಿಸ್ತಿದ್ದೆ.
ಹ್ಮ್ ಹ್ಮ್
ಬಟ್ ಬರೀ ದೊಡ್ಡ ದೊಡ್ಡ ಜಾತಿಗಳೇ ಅಧಿಕಾರ ಅನುಭವಿಸೋದು ಅಲ್ಲ ಮೇಡಮ್.
ಹೌದು ಹೌದು. ಎಸ್, ಧನ್ಯವಾದಗಳು ದೇವರಾಜು ಸರ್ ಇಷ್ಟೊತ್ತು Edens News ಒಟ್ಟಿಗೆ ಮಾತನಾಡಿದ್ದಕ್ಕೆ.
ಅವರಲ್ಲಿ ಕಳಕಳಿ ಕೇಳ್ಕೊಳ್ತಕ್ಕಂಥದ್ದು. ಯಾಕೆಂದ್ರೆ ಸಿದ್ದರಾಮಯ್ಯನವರು ಮನಸ್ಸು ಮಾಡಿದ್ರೆ ಮಾತ್ರ ಆಗ್ತಕ್ಕಂಥದ್ದು.
ಎಸ್, ಇನ್ನು ಏನು ಕಾಂಗ್ರೆಸ್ ಮುಖಂಡರಾಗಿರುವಂತಹ ದೇವರಾಜು ಸರ್ ಅವರು ಮಾತನಾಡ್ತಾ ಹೇಳಿದ್ರು, ಏನು ಈ ಸ್ವಾಮೀಜಿಗಳಿಗೆ ಯಾಕೆ ಮಠದ ಸ್ವಾಮೀಜಿಗಳಿಗೆ ಯಾಕೆ ರಾಜಕೀಯ ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ತುಂಬಾ ಚೆನ್ನಾಗಿ ಹೇಳಿದ್ರು. ಆ ಏನಂತ ಅಂದ್ರೆ, ಯಾಕೆ ಅವರ ಬೇಳೆಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಅಥವಾ ಮಠಕ್ಕೇನೋ ಫಂಡ್ ಸಿಗುತ್ತೆ ಅನ್ನುವಂತ ಕಾರಣಕ್ಕೆ ಮಠವನ್ನ ಬೆಳೆಸೋದಕ್ಕೆ ಏನು ಗೆದ್ದತ್ತಿನ ಬಾಲ ಹಿಡಿತಾರಲ್ಲ, ಅದೇ ರೀತಿಯಾಗಿ ಮುಂದೆ ಬಂದಿರುವಂತಹ ನಾಯಕರು, ಜನಪ್ರಿಯ ನಾಯಕರ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಕೂಡ ಸರಿಯಲ್ಲ. ಯಾಕಂದ್ರೆ ಆ, ಯಾರೋ ಒಬ್ಬ ಕಾರ್ಯಕರ್ತ ಇರ್ತಾನೆ, ಅವ್ನು ತುಂಬಾ ಪ್ರಾಮಾಣಿಕವಾಗಿ ದುಡಿತಾ ಇರ್ತಾನೆ, ಅವ್ರ ಪರ ಮಾತಾಡಿ ನೋಡ್ತೀವಿ, ಇಲ್ಲ ಮಾತಾಡುದಿಲ್ಲ. ಆದ್ರೆ ಗೆದ್ದತ್ತಿನ ಬಾಲವನ್ನ ಹಿಡಿಯೋ ಕೆಲಸವನ್ನ ಸ್ವಾಮೀಜಿಗಳು ಮಾಡಬಾರ್ದು. ಯಾಕಂದ್ರೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಿಲ್ಲಬೇಕಾಗಿರುವಂತಹ ಸ್ವಾಮೀಜಿಗಳು ಆ ನಮ್ಮ ಏನು ನಮ್ಮ ಧರ್ಮದ ವ್ಯಕ್ತಿ ಈತ, ನಮ್ಮ ಜಾತಿಯ ವ್ಯಕ್ತಿ ಈತ, ಈತನಿಗೆ ಮತ ಹಾಕಿ ಅಥವಾ ಈತನನ್ನ ಸಿಎಂ ಮಾಡಿ ಅಥವಾ ನಮ್ಮ ಜಾತಿಯವ್ರನ್ನ ಸಿಎಂ ಮಾಡಿ ಅಂದ್ರೆ ಇನ್ನು ಕೆಳ ಜಾತಿಯವರು ಅಥವಾ ಏನು ಅಲ್ಪಸಂಖ್ಯಾತರು ಅಂತಾರೆ, ಕೆಳ ಜಾತಿ ಅನ್ಬಾರ್ದು, ಅಲ್ಪಸಂಖ್ಯಾತರು ಅಂತಾರಲ್ಲ, ಅಂತವರನ್ನ ಆ, ಯಾರು ಪರವಹಿಸ್ಕೊಂಡ್ ಮಾತಾಡ್ತಾರೆ, ಯಾರು ಅವ್ರ ಪರ ನಿಲ್ತಾರೆ? ಅವರು ಕೂಡ ಯಾರು ಸ್ವಾಮೀಜಿ ತಂದು ಪೀಠ ಕೂರ್ಸಿ ಆ ನಮ್ಮನ್ನು ಕೂಡ ಸಿಎಂ ಮಾಡಿ ಅಂತ ಹೇಳಬೇಕು ಅನ್ನೋದು ಪ್ರಚೋದನೆ ಕೊಟ್ಟಂಗ ಆಗುತ್ತಾ ಇದೆ. ಎಸ್, ಇದಿಷ್ಟು ಇವತ್ತಿನ ಸೈಡ್ ಲೈನ್ ನ ವಿಚಾರ ಆಗಿತ್ತು. ನಾವು ಬರೀ ಚರ್ಚೆಯನ್ನ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ತೀರ್ಮಾನ ತಗೊಳ್ಳೋದು ನಿಮಗೆ ಬಿಟ್ಟಂತ ವಿಚಾರ. ಯಾಕಂದ್ರೆ ನಮ್ಮೊಟ್ಟಿಗೆ ಮಾತನಾಡಿದ್ರು ಆ, ದೇವರಾಜು ಅವರಾಗಿರ್ಬೋದು, ನಾರಾಯಣ್ ಸರ್ ಆಗಿರ್ಬೋದು, ಇವರಿಬ್ರು ಕೂಡ ತಿಳಿದವರು ಮಾತನಾಡಿ ನನ್ನೊಟ್ಟಿಗೆ ಚರ್ಚೆಯನ್ನ ಮಾಡಿದ್ರು. ಈ ವಿಚಾರವನ್ನ ಕೂಡ ನೀವು ನೋಡಿದ್ದೀರಾ. ಮುಂದೆ ಆ, ಏನು ಈ ವಿಚಾರ ಯಾಕೆ ಸ್ವಾಮೀಜಿಗಳು ರಾಜಕೀಯದಲ್ಲಿ ತಲೆ ಹಾಕ್ತಾ ಇದ್ದಾರೆ ಅನ್ನುವಂಥ ವಿಚಾರ ಕೂಡ ನೀವು ಕೂಡ ಆಲೋಚನೆಯನ್ನ ಮಾಡ್ಬೇಕಾಗಿರುವಂತ ವಿಚಾರ. ಮತ್ತಷ್ಟು ವಿಶೇಷ ಸುದ್ದಿಯೊಂದಿಗೆ ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ Edens News, ನಿಮ್ಮೊಂದಿಗೆ ನಾವಿದ್ದೇವೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭ.